ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮಾವಿನ ಎಲೆಗಳ ತೋರಣವನ್ನು ಹಬ್ಬದ ಸಂಭ್ರಮಕ್ಕೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮಾವಿನ ಎಲೆಗಳ ತೋರಣವನ್ನು ಹೇಗೆ ಮಾಡೋದು ಅಂತ ನೋಡೋಣವಾ. ನೋಡಿ, ನಾನಿಲ್ಲಿ ಗ್ರೀನ್ ಕಲರ್ ಡಾರ್ಕ್ ಗ್ರೀನ್ನ A4 size ಶೀಟ್ನ ತೊಗೊಂಡಿದ್ದೀನಿ. ಅದರ ಮೇಲ್ಗಡೆ ಈ ರೀತಿಯಲ್ಲಿ ಮಾವಿನ ಎಲೆಗಳ ರೀತಿಯಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ಈ ಡ್ರಾ ಮಾಡ್ಕೊಂಡಿರ್ತೀವಲ್ಲ ಅದೇ ಶೇಪ್ಗೆ ಕಟ್ ಮಾಡಬೇಕು. ಹಾಗಾಗಿ ಮಧ್ಯದಲ್ಲಿ ನಾನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಇದರಿಂದ ಎರಡೂ ಸೈಡು ಕರೆಕ್ಟಾಗಿ ಶೇಪ್ ಬರುತ್ತೆ. ನೋಡಿ, ಎಷ್ಟು ನೀಟಾಗಿ ಮಾಡ್ಕೊಂಡು ಹೋಗ್ಬೋದು ಹೀಗೆ ಫೋಲ್ಡ್ ಮಾಡ್ಕೊಡೋದ್ರಿಂದ. ನೋಡಿ, ಎಷ್ಟು ಚೆನ್ನಾಗಿ ಶೇಪ್ ಬಂದಿದೆ ನೋಡಿ. ಇದೇ ರೀತಿಯಲ್ಲಿ ನಾನು ಇನ್ನೆರಡು ಶೀಟ್ನಲ್ಲೂ ಸಹ ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ನೋಡಿ, ಒಂದು ಡಾರ್ಕ್ ಗ್ರೀನ್ ಆಯಿತು, ಒಂದು ಪ್ಯಾರೆಟ್ ಗ್ರೀನು. ಪ್ಯಾರೆಟ್ ಗ್ರೀನಲ್ಲಿ ಈ ರೀತಿಯ ಪೀಸ್ಗಳನ್ನು ಮಾಡ್ಕೊಂಡಿದ್ದೀನಿ. ನಂತರ ಟೂತ್ಪಿಕ್ನ ಸಹಾಯದಿಂದ ಹೀಗಿಟ್ಕೊಂಡು ಎಷ್ಟು ಸಣ್ಣದಾಗಿ ಸಾಧ್ಯವಾಗುತ್ತೋ ಅಷ್ಟು ಸಣ್ಣದಾಗಿ ಫೋಲ್ಡ್ ಮಾಡ್ತಾ ಇದ್ದೀನಿ. ನೋಡಿ, ಚಿಕ್ಕದಾಗಿ ಫೋಲ್ಡ್ ಮಾಡಬೇಕು, ಟೈಟಾಗಿ. ನಂತರ ನಾನಿಲ್ಲಿ ಕಟ್ ಮಾಡಿಕೊಂಡು ಇಲ್ಲಿ ಫೆವಿಗ್ಲೂನ ಹಚ್ಚಿಬಿಟ್ಟು ನೀಟಾಗಿ ಹೀಗೆ ರೋಲ್ ಮಾಡಿಬಿಟ್ಟು ಹೀಗೊಂದು ಸಲ ಕೈನಲ್ಲಿ ಹಿಡ್ಕೊಂಡು ರೋಲ್ ಮಾಡಿದ್ರಿಂದ ನಮಗೆ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ನಂತರ ಮಾವಿನ ಎಲೆಗಳ ಕಟ್ ಮಾಡಿದ್ವಲ್ಲ ಅದನ್ನು ತಗೊಂಡು ಈ ರೀತಿಯಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಆ ರೀತಿ ಮಾಡ್ಕೋಬೇಕು. ಒಂದು ತುದಿಯಿಂದ ತಗೊಂಡು ಮಾಡ್ಕೋಬೇಕು. ನಂತರ ಹೀಗೆ ಬಿಚ್ಚಿಬಿಟ್ಟು ಹೀಗೆ ನೋಡಿ ಎಷ್ಟು ನೀಟಾಗಿ ಮಾವಿನ ಎಲೆಗಳ ಥರನೇ ಕಾಣಿಸ್ತಾ ಇದೆ ಅಂತ. ನಂತರ ಇದಕ್ಕೆ ಗ್ಲೂನ ಅಂದರೆ ಗ್ಲೂ ಗನ್ನಲ್ಲಿ ಗ್ಲೂನ ಉಪಯೋಗಿಸ್ಕೊಂಡು ಈ ಸ್ಟಿಕ್ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹೀಗೆ ಸ್ಟಿಕ್ ಮಾಡಬೇಕು.
ನೋಡಿ, ಇದೇ ರೀತಿ ನಾನು ಇಷ್ಟೊಂದು ಎಲೆಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ನಾನು ಹುಲ್ಲನ್ನು ತಗೊಂಡು ನೀಟಾಗಿ ಹೀಗೆ ಒಂದು ಸ್ವಲ್ಪ ದಾರವನ್ನು ಬಿಟ್ಕೊಂಡ್ಬಿಟ್ಟು ಹೀಗೆ ಒಂದು ರೌಂಡ್ ಸುತ್ತಿ ನಂತರ ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನಾವು ಹೂವನ್ನ ಕಟ್ತೀವಲ್ಲ ಅದೇ ರೀತಿ ಹಾಕ್ಕೋಬೇಕು. ಮಧ್ಯದಲ್ಲಿ ಗ್ಯಾಪ್ ಬಿಟ್ಬಿಟ್ಟು ಹೀಗೆ ನಾಟನ್ನು ಹಾಕ್ಕೋಬೇಕು. ಒಂದರಿಂದ ಒಂದಕ್ಕೆ ಸೇಮ್ ಡಿಸ್ಟೆನ್ಸ್ನ ಬಿಟ್ಕೊಂಡು ಕಟ್ತಾ ಹೋಗಬೇಕಾಗತ್ತೆ. ಸೇಮ್ ನಾವು ಹೂ ಕಟ್ಟೋ ಮಾದರಿಯಲ್ಲೇ ಕಟ್ಕೋಬೇಕು. ಮೇಲ್ಗಡೆ ಸ್ವಲ್ಪ ತೊಟ್ಟಿನ ಭಾಗದಲ್ಲಿ ನಾವು ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ನಮಗೆ ಈ ರೀತಿ ಕಟ್ಟೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಹಬ್ಬದ ಸಂಭ್ರಮಕ್ಕೆ ಎಷ್ಟೇ ರೀತಿಯ ಡೆಕೋರೇಷನ್ ಮಾಡಿದರೂ ಸಾಕಾಗಲ್ಲ. ಹೊಸ ಹೊಸದಾಗಿ ಏನಾದರೂ ಮಾಡಬೇಕು ಅಂತ ಮನಸ್ಸು ಮಿಡಿತಿರತ್ತೆ ಅಲ್ವಾ? ಈ ರೀತಿ ಸುಂದರವಾದ ತೋರಣವನ್ನು ಹೊಸ ರೀತಿಯಲ್ಲಿ ನಾವು ಮಾಡ್ಕೋಬೋದು. ಈಗ ನೋಡಿ, ಸುಂದರವಾದ ಮಾವಿನ ಎಲೆಗಳ ತೋರಣ ರೆಡಿಯಾಗಿದೆ. ಯಾರು ತಕ್ಷಣ ನೋಡಿದ ತಕ್ಷಣ ಇದು ರಿಯಲ್ ಮಾವಿನ ಎಲೆಗಳ ಅಲ್ಲ ಅಂತ ಯಾರಿಗೂ ಗೊತ್ತಾಗಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದಿರತ್ತೆ ನೋಡಿ. ಮತ್ತು ಮಾಡೋದು ಸಹ ಸುಲಭ. ಮತ್ತು ಎಷ್ಟು ದಿನ ನಾವು ಬಾಗಿಲಿಗೆ ಹಾಕಿದ್ರೂ ಸಹ ಬಾಡದೆ ಹಾಗೇ ಇರತ್ತೆ. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ವಾ? ಇವತ್ತಿನ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಯಾಕೆಂದರೆ ಹಬ್ಬಗಳ ಅಂತೂ ಬಂದೇ ಬಿಡ್ತು ಯುಗಾದಿಗೆ. ಈ ರೀತಿಯ ಮಾವಿನ ಎಲೆಗಳ ಸುಂದರವಾದ ತೋರಣವನ್ನು ಮಾಡಿಬಿಟ್ಟು ಬಾಗಿಲಿಗೆ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಕಣ್ಣಿಗೆ ಮುದನೂ ಸಹ ಕೊಡತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until that, take care, bye, thank you for watching friends.